ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ತಮಗೆಲ್ಲ ಗೊತ್ತಿದ್ದ ಹಾಗೆ ಇವತ್ತ ನಮ್ಮ ಏನು ಐತಿಹಾಸಿಕ ವೇತನ ಒಪ್ಪಂದ ನಾಲ್ಕು ವರ್ಷಗಳಿಂದ ಸತತವಾಗಿ ಎಂಟತ್ತು ಸುತ್ತಿನ ಮಾತುಕತೆ ಆದ ನಂತರ ಮ್ಯಾನೇಜ್ಮೆಂಟ್ಗೆ ನಮಗೆ ಸುಮಾರು ಮೂರು ಮೂರು ಕೋಟಿ ಹತ್ತು ಲಕ್ಷವರೆಗೆ ಚರ್ಚೆ ನಡೆದಿತ್ತು. ಅದಾದ ನಂತರ ಅಧ್ಯಕ್ಷರಾದ J T J T Patil ಅವರು ಬಂದ ನಂತರ ನಾವು ನಮ್ಮ ಸಂಘದ ಎಲ್ಲ ಪದಾಧಿಕಾರಿಗಳು ಹೋಗಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ಯಾಕಂದ್ರೆ ಚಿನ್ನದ ಗಣಿಯಲ್ಲಿ ಅಗೇನೆಸ್ಟ್ ನೇಚರ್ ಅಂದ್ರೆ ಪರಿಸರ ವಿರುದ್ಧ ನಾವು ಕೆಲಸ ಮಾಡ್ತೀವಿ ಅಂಡರ್ಗ್ರೌಂಡ್ ಅಲ್ಲಿ ಹೋಗಿ, ಯಾಕಂದ್ರೆ ಮೂರ್ ಸಾವಿರ ಅಡಿಯಲ್ಲಿ ಹೋಗಿ ಕೆಲಸ ಮಾಡ್ಬೇಕಂದ್ರೆ ಸಾಮಾನ್ಯ ಇಲ್ಲ ಸರ್. ಇಲ್ಲಿ ಫ್ಯಾನ್ ಕೆಳಗಿದ್ದವರಿಗೆ ಎಂತ ಸಂಬಳ ಇದೆ, ಅಂಡರ್ಗ್ರೌಂಡ್ ಅವರಿಗೆ ಬಹಳ ಕಷ್ಟ ಇದೆ ಅಂತ ಕೇಳಿಕೊಂಡಾಗ ಒಂದು ಸಭೆಯಲ್ಲಿ ಅವರು ಒಪ್ಪಿಕೊಟ್ಟು ನಾಲ್ಕು ಕೋಟಿ ಮೂವತ್ತು ಲಕ್ಷ ರೂಪಾಯಿ ಏನು ಡಿಕ್ಲೇರ್ ಮಾಡಿದ್ದಾರೆ. ಅದು ಬೋರ್ಡ್ನಲ್ಲಿ ಕೂಡ ಸತ ಅಪ್ರೂವಲ್ ಆಯಿತು. ಬೋರ್ಡ್ನಲ್ಲಿ ಅಪ್ರೂವಲ್ ಆದ ನಂತರ ಆರ್ಥಿಕ ಇಲಾಖೆಯಲ್ಲೂ ಸಹ ಅಪ್ರೂವಲ್ ಆಯಿತು. ಅದಾದ ನಂತರ ಮ್ಯಾನೇಜ್ಮೆಂಟು ನಮಗೆ ಸೂಚನೆ ಕೊಡ್ತು, ನೀವು ಇಪ್ಪತ್ತ್ ಮೂರನೇ ತಾರೀಕಿಗೆ ವೇತನ ಒಪ್ಪಂದಕ್ಕೆ ಹೋಗ್ಬೋದು ಅಂತ ಕೇಸಿ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಆ ಪೂರ್ವವಾಗಿ ಇವತ್ತ ಸಾಮಾನ್ಯ ಸಭೆ ಎಲ್ಲರೂ ಅಂಡರ್ಗ್ರೌಂಡ್ ಜನ ಬಹಳ ಕಮ್ಮಿ ಕಾಣಿಸ್ತಿದ್ದಾರೆ. ಯಾಕಂದ್ರೆ ಇದು ಸಾಮಾನ್ಯ ಸಭೆ ಅಂದ್ರೆ ಒಂದು ಮಹತ್ವದ ತೀರ್ಮಾನ ಇವತ್ತು ಏನು ತಗೊಂತೀವಿ, ಒಂದೊಂದು ಏನು ವಿಜಯ ಸಹ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳ್ತಾರೆ, ಅದಕ್ಕೆ ಎಲ್ಲರೂ ಕೈ ಎತ್ತುವ ಮೂಲಕ ಸೂಚನೆ ಮಾಡಬೇಕು. ಹಾಗಾದ್ರೆ ಒಂದು ಐತಿಹಾಸಿಕ ಅಗ್ರಿಮೆಂಟ್ ನಿಮಗೆಲ್ಲರಿಗೂ ಇದಾಗುತ್ತೆ. ಅದಾದ ನಂತರ ನಿನ್ನೆ ತಾನೇ ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ಅನ್ಫಿಟ್ ಬಹುಬಲದ ಬೇಡಿಕೆ ಬಹಳ ದಿವಸದಿಂದ ನೆನೆಗುದಿ ಬಿದ್ದಿತ್ತು. ಅದಾದ ನಂತರ ನಾವು ಸುಮಾರು ಸಲ ಎಕರ್ಲಾಡಿಕೆಸಿ ನಾವು ರಾಜ್ಯ ರಾಜಕೀಯ ನಾಯಕರ ಜೊತೆಗೆ ಹೋಗಿಸಿ ಅದನ್ನ ಚಾಲನೆ ಮಾಡಿದ್ವಿ. ಚಾಲನೆ ಮಾಡಿದ ನಂತರ ಇನ್ನೂರು ಜನಕ್ಕೆ ಅದನ್ನ ಮೆಡಿಕಲ್ ಅನ್ಫಿಟ್ಗೆ ವಿಕ್ಟೋರ್ ಹಾಸ್ಪಿಟಲ್ ಕಳಿಸಿದ್ರು. ಅದಾದ ನಂತರ ಮತ್ತೆ ಆರ್ಥಿಕ ಇಲಾಖೆಯಲ್ಲಿ ಆರು ವಿಶಾಲ್ ಎಂಬುವರು ಅದಕ್ಕೇನು ಕ್ವಾರ ಹಾಕಿದ್ರು, ಅದನ್ನು ಸಹ ಎಲ್ಲ ನಮ್ಮ ರಾಜಕೀಯ ನಾಯಕರು ಸೇರಿ ಕೇಸಿ ಇವತ್ತ ಹೇಳ್ಬೇಕಂದ್ರೆ ಶಫಿ ಸಾಬ್ರು ಈ ಏನು ಅನ್ಫಿಟ್ ಎಕರ್ಲಾಡಿದ್ರು ಅದು ಯಾರು ಮಾಡೋಕ್ಕಾಗಲ್ಲ ಅಂತ ಅನ್ಫಿಟ್ ಇದೆ. ಯಾಕಂದ್ರೆ ಮೊನ್ನೆ ತಾನೇ ನಾವು ಬೆಂಗಳೂರು ಬಂದ ನಂತರ ಮಲ್ಲಿಕಾರ್ಜುನ ಅವ್ರಿಗೆ ಭೇಟಿಯಾಗಿದ್ದೀವಿ, ಎಸ್ ಎಸ್ ಮಲ್ಲಿಕಾರ್ಜುನ್. ಆಯ್ತು ನಾನು ಮಾಡಿಕೊಡ್ತೀನಿ, ಸಿ ಎಂ ಇದಕ್ಕೆ ಬಂದ್ಬಿಡ್ರಿ, ಅಲ್ಲಿ ಬೆಳಗಾಂ ಅಧಿವೇಶನಕ್ಕೆ ಬರ್ರಿ ಅಂತಂದ್ರು. ಬೋಸರಾಜ್ ಅವ್ರಿಗೆ ಕೇಳಿದ್ವಿ, ರವಿ ಬೋಸರಾಜ್ ಅವ್ರಿಗೂ ಭೇಟಿಯಾಗಿದ್ವಿ. ಅದರ ನಂತರ ಹುಲಿಗೇರ್ ಸಾಹೇಬ್ರು ಇಲ್ಲಿ ಹಟ್ಟಿಗೆ ಬಂದಾಗ ಮೂರ್ನಾಲ್ಕು ಸಲ ನಾವು ಅವ್ರಿಗೆ ಕಲೆ ಬಿದ್ದು ಹುಲಿಗೇರ್ ಸಾಹೇಬನ ಮುಂದಾಲೋತ್ತಲ್ಲಿ ಅವರು ಅಪಾಯಿಂಟ್ಮೆಂಟ್ ತಗೊಂಡ್ರು. ತಗೊಂಡು ಕೇಸಿ ನಿನ್ನೆ ಏನಂದ್ರೆ ಮೂರು ಉಸ್ತುವಾರಿ ಸಚಿವರು ಶರಣ್ ಪ್ರಕಾಶ್ ಪಟೇಲ್, ಎನ್ ಎಸ್ ಬೋಸರಾಜ್ ಮತ್ತು ಎಸ್ ಎಸ್ ಮಲ್ಲಿಕಾರ್ಜುನ ಅವರ ನೇತೃತ್ವದಲ್ಲಿ ಮತ್ತು ಮಾನ್ಯ ಎಂ ಎಲ್ ಎ ಅಂಪಾಯ ಸಾವ್ಕರ್ ಅವರು ಇದ್ರು ಮತ್ತು ಹುಲಿಯೇರಿ ಅವರು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿ ವಿಜಯ ಭಾಸ್ಕರ್ ಮತ್ತು ನಮ್ಮ ತಂಡ ಮತ್ತು ಎಸ್ ಎಂ ಶೆಫಿ ಅವರ ಮುತುವರ್ಜಿ ಏನಿತ್ತು, ಅನ್ಫಿಟ್ ನನ್ನ ಕನಸು ಅಂತಿದ್ರು, ಅದು ಮಾಡೇ ತೋರಿಸಿದ್ದಾರೆ. ಇವತ್ತು ಎಲ್ಲಾರು ಶೆಫಿ ಸಾಹೇಬ್ರಿಗೆ ಒಂದು ಸಲ್ಯೂಟ್ ಹೇಳ್ಬೇಕು. ಯಾಕಂದ್ರೆ ಶೆಫಿ ಸಾಹೇಬ್ರ ಅಂದ್ರೆ ಕಾರ್ಮಿಕರ ಶಕ್ತಿ, ಇದು ಕಾರ್ಮಿಕ ಶಕ್ತಿ. ಅವ್ರು ಏನ್ ಹಿಡಿತಾರ ಅದು ಮಾಡ್ಲಾರ್ದ ಬಿಡೋದಿಲ್ಲ ಅಂತ ಇವತ್ತು ನಾವು ತೋರಿಸ್ಕೊಟ್ಟಿದೀವಿ ಅನ್ಫಿಟ್ ಮಾಡುವ ಮೂಲಕ. ಆ ಕಾರಣದಿಂದ ಇಲ್ಲ ಇವತ್ತೆಲ್ಲರಿಗೂ ರಾಜಕೀಯ ನಾಯಕರು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳು, ಜನರಲ್ ಸೆಕ್ರೆಟರಿ ಇರ್ಬೋದು, ಎಲ್ಲ ಸಂಘದವರು ಕೂಡಿ ಕೆಲಸ ಮಾಡಿದ್ದೇವೆ. ಅದಕ್ಕೋಸ್ಕರ ಇನ್ನ ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೆ ಕ- ಅಭಿವೃದ್ಧಿ ಕೆಲಸಗಳು ಮಾಡ್ತೀವಿ ನಾವು. ಅದೇ ರೀತಿ ಇವತ್ತ ಇನ್ನ ಬಜೆ ಇದು ಸೆಟಲ್ಮೆಂಟ್ ಹೋಗ್ತಾರೆ. ಅದಕ್ಕೆ ನನಗೆ ಅನುವು ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು.
Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.